ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಒಬ್ಬ ಮನುಷ್ಯ ಪೋಲಿ ಅಥವಾ ಕಾಮುಕ ಎಂದು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಆ ಮನುಷ್ಯನಲ್ಲಿ ಇರ್ತಕ್ಕಂತಹ ಆತ್ಮ ಅಂದರೆ ನೆಗೆಟಿವಿಟಿ ಆತ್ಮಗಳಿದ್ದರೆ ಯಾವ ರೀತಿಯಾದಂಥ ಲಕ್ಷಣಗಳಿರ್ತವೆ, ಮನುಷ್ಯನ ಆಚರಣೆ ಹೇಗಿರುತ್ತೆ, ಹೇಗೆ ಅಂತ ಮನುಷ್ಯನ ಪತ್ತೆ ಮಾಡಬಹುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲೆಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ವೀಕ್ಷಿಸ್ಬೋದು ಮತ್ತು ಅನ್ಯ ವಿಡಿಯೋಗಳನ್ನು ಕೂಡ ಈ ಚಾನಲ್ನಲ್ಲಿ 3000ಕ್ಕೂ ಮಿಗಿಲಾಗಿದೆ, ವೀಕ್ಷಿಸಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಹಸ್ತಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ಸಮಸ್ಯೆಗಳು, ರಹಸ್ಯಮಯ ಸಮಸ್ಯೆಗಳು ಅಥವಾ ಅಗೋಚರ ಸಮಸ್ಯೆಗಳೇನಿರ್ತವಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ, ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಹಾಗೆ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ ಆತ್ಮ ಸಮಸ್ಯೆ ನಿವಾರಣೆಗೆ. ಹಾಗೆ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಅಂತ ಪಕ್ಷದಲ್ಲಿ ಈ ಒಂದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಸಂಕಲ್ಪ ಮಾಡಿ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗೋದು, ವ್ಯವಹಾರಗಳು ಚೆನ್ನಾಗೋದು, ನಿಂತಿರ್ತಕ್ಕಂಥ ವ್ಯವಹಾರಗಳು ಕೂಡ ಪ್ರಾರಂಭ ಆಗ್ತಕ್ಕಂಥದ್ದು, ಮುಂದುವರಿತಕ್ಕಂಥದ್ದು, ಹೆಚ್ಚಿನ ವ್ಯವಹಾರಗಳು ಪ್ರಾರಂಭ ಆಗೋದು ಅನುಕೂಲ ಇದೆ. ಈ ಒಂದು ಪೌಡರ್ನ ಕೂಡ ಆರ್ಡರ್ ಮಾಡಲು ಈಗ ಹೇಳಿದಂಥ ನಂಬರ್ಗೆ 6364205078 ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಗಮನಿಸಿ, ಯಾವುದೇ ಮನುಷ್ಯ ಆಚರಣೆಗೆ ಸಂಬಂಧಪಟ್ಟಂತೆ ಆ ಕುಟುಂಬದಲ್ಲಿ ಅನಾಚರಣೆಗಳಿದ್ದಂತಹ ಪಕ್ಷದಲ್ಲಿ ಲಕ್ಷಣಗಳು ಹುಟ್ಟಿನಿಂದಾನೇ ಆತ್ಮದ ಹಾವಳಿಯಿಂದ ಕೂಡಿರುತ್ತೆ. ಆ ಕಾರಣದಿಂದ ಮನುಷ್ಯರಲ್ಲಿ ಅನಾಚಾರ ಆಚರಣೆಗಳನ್ನು ನಾವು ಕಾಣ್ತೇವೆ. ಈಗ ಒಬ್ಬ ಮನುಷ್ಯ ಯಾವುದೋ ಒಂದು ಕಾರಣಕ್ಕೆ, ಯಾವುದೋ ಒಂದು ಸಮಯದಲ್ಲಿ ಅಥವಾ ಯಾವುದೋ ಘಟನೆಯ ವಶಾತ್, ಈಗ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗಿರ್ತಾರೆ, ಹಾಸ್ಟೆಲ್ಗಳು ಅಲ್ಲಿ ಇಲ್ಲಿ ಅಂತ ಯಾವ್ಯಾವುದು ನಿಗೂಢ ಜಾಗಗಳು, ಸರ್ಕಾರಿ ಶಾಲೆಗಳು, ಸಂಸ್ಥೆಗಳು, ಕಾಲೇಜ್ಗಳು ಈ ರೀತಿಯಾಗಿ ಹೋಗಿರ್ತವೆ. ಅಲ್ಲಿ ಎಷ್ಟೋ ಜನ ಪ್ರೀತಿ ಪ್ರೇಮ ಮಾಡಿ ಸತ್ತೋಗಿರ್ತಾರೆ ಅಥವಾ ಬೇರೆ ಏನೋ ಕಾರ್ಯಗಳಾಗಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಕೊಲೆ ಮಾಡಿರ್ತಾರೆ. ಹೇಗೆಗೋ ಆತ್ಮದ ಹಾವಳಿಗಳೆಲ್ಲ ಇರ್ತವೆ. ಅತೃಪ್ತ ಆತ್ಮ ಅಂತ ನಾವು ಇದನ್ನು ಕರಿತೇವೆ. ಎಲ್ಲೇ ಇರ್ಬೋದು, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಎಲ್ಲೆಲ್ಲಿ ಏನೇನು ಘಟನೆಗಳು ನಡೀತಾವೋ, ಎಲ್ಲೆಲ್ಲಿ ಬೆಟ್ಟ ಗುಡ್ಡ, ಎಲ್ಲೆಲ್ಲಿ ಯಾರ್ಯಾರು ಸತ್ತೋಗಿರ್ತಾರೋ ಏನೋ, ಅಂತಹ ಅತೃಪ್ತ ಆತ್ಮಗಳು ಮನುಷ್ಯನ ಮೇಲೆ ದಾಳಿಯಾಗಿದ್ದರೆ, ಗಮನಿಸಿ, ಒಂದು ಪಿತೃವರ್ಗದ ಆತ್ಮಗಳು ಮನುಷ್ಯನನ್ನು ಸೇರಿದರೆ ಈ ರೀತಿಯಾದಂಥ ಕಾಮುಕ ಸ್ಥಿತಿ 100ರಲ್ಲಿ 75% ಇರೋದಿಲ್ಲ. ಹಾಗೆಯೇ ಯಾವುದೇ ರೀತಿಯಾದಂಥ ಫಾಲ್ತು ಆತ್ಮಗಳು ಅಂದರೆ ಎಷ್ಟೆಷ್ಟೋ ವರ್ಷಗಳಿಂದನೂ ಕೂಡ ಬದುಕಿದ್ದಾವೆ, ಎಷ್ಟೆಷ್ಟೋ ಸಮಯಗಳಿಂದ ಕೋಟೆ, ಕೊತ್ತಲ, ಅರಮನೆ ಇತ್ಯಾದಿ ಏನು ಹಾಳು ಬಿದ್ದಿರ್ತಾವೆ, ಪಾಳು ಬಿದ್ದಿರ್ತಾವೆ, ಗುಡಿ, ಗೋಪುರ, ದೊಡ್ಡ ದೊಡ್ಡ ಮನೆಗಳು ಏನು ಪಾಳು ಬಿದ್ದಿರ್ತಕ್ಕಂಥ ಜಾಗಗಳಲ್ಲಿ ನೂರಾರು ವರ್ಷಗಳಿಂದ ಇರ್ತಾವೆ ನೋಡಿ ಹೆಚ್ಚಿನದಾಗಿ. ಅಂತಹ ಯಾವುದೇ ಆತ್ಮಗಳು ಮನುಷ್ಯನ ದೇಹ ಸೇರಿದಂತಹ ಪಕ್ಷದಲ್ಲಿ ಅವುಗಳಲ್ಲಿ ಕಾಮುಕತ್ವ ಇರೋದಿಲ್ಲ. ನಂತರದಲ್ಲಿ ಈ ತಾಂತ್ರಿಕ ವಾಮಾಚಾರ ಕೃತ್ಯಗಳನ್ನು ಮಾಡಿದ್ರೂ ಕೂಡ ಈ ಕಾಮುಕ ಆತ್ಮಗಳು ಇರೋದಿಲ್ಲ. ಬದಲಿಗೆ ಮನುಷ್ಯನನ್ನು ಗುರಿ ಇಟ್ಟು, ಗಮನಿಸಿ, ಮನುಷ್ಯನನ್ನು ಗುರಿ ಇಟ್ಟು ಮನುಷ್ಯನ ಚರಿತ್ರೆಯನ್ನು ನಷ್ಟ ಮಾಡಲು, ಮನುಷ್ಯನನ್ನು ಹಾಳು ಮಾಡಲು, ಮನುಷ್ಯನನ್ನು ವಿವೇಕ ಶೂನ್ಯವನ್ನು ಮಾಡಲು, ಕೀರ್ತಿ ಪ್ರತಿಷ್ಠೆಗೆ ಕಳಂಕ ತರಲು, ವಿದ್ಯೆ ಜ್ಞಾನ ಶಕ್ತಿಗೆ ಕಳಂಕ ತರಲು ಉದ್ದೇಶವನ್ನಿಟ್ಕೊಂಡು ಆಗ ತಾಂತ್ರಿಕ ಕಾರ್ಯಗಳನ್ನು ಮಾಡಿದ್ರೆ, ವಾಮಾಚಾರ ಕಾರ್ಯಗಳನ್ನು ಮಾಡಿದ್ರೆ ಆ ಸಂದರ್ಭದಲ್ಲಿ ಕಾಮುಕ ಪೋಲಿ ಆತ್ಮಗಳನ್ನು ಮನುಷ್ಯನ ದೇಹಕ್ಕೆ ಸೇರ್ಪಡೆಗೊಳಿಸಲಾಗತ್ತೆ. ಅನ್ಯಥಾ ವಿಚಾರದಲ್ಲಿ ಯಾವುದು ಫಾಲ್ತು ಆತ್ಮಗಳನ್ನು ತಗೊಳ್ಳಿ, ಯಾವುದು ಪ್ರೇಮಿಗಳು ಸುತ್ತೋಗಿರ್ತಾರೆ, ಈ ಒಂದು ಪ್ರೀತಿ ಪ್ರೇಮದಲ್ಲಿ ವಿಫಲವಾಗಿರ್ತವೆ, ಅವು ಒಂದೆರಡು ಆತ್ಮಗಳು ಜೊತೆ ಜೊತೆಗೆ ಇರ್ತವೆ, ಹೆಣ್ಣು ಗಂಡು ಆತ್ಮಗಳು ಜೊತೆ ಜೊತೆಗೆ ಇರ್ತವೆ. ಅವನ ತಾಂತ್ರಿಕತೆ ಮಾಡೋದೇ ಬೇಕಾಗಿಲ್ಲ, ಅಥವಾ ಯಾವುದೇ ರೀತಿಯಾಗಿ ಒಂದು ಆಹ್ವಾನ ಮಾಡೋದೇ ಬೇಕಾಗಿಲ್ಲ. ಅಂತಹ ಸಂದರ್ಭದಲ್ಲಿ ಯಾರು ಪ್ರವಾಸಕ್ಕೆ ಹೋಗಿರ್ಬೋದು, ಯಾವುದೇ ಮದುವೆ ಕಾರ್ಯಗಳಿಗೆ ಹೋಗಿರ್ಬೋದು, ಪ್ರೋಗ್ರಾಮ್ಗಳಿಗೆ ಹೋಗಿರ್ಬೋದು, ಎಲ್ಲೇ ಫಂಕ್ಷನ್ನಿಗೆ ಹೋಗಿರ್ಬೋದು, ಹೊರಗಡೆ ಎಲ್ಲರೂ ಹೋಗಿರ್ಬೋದು, ಒಟ್ಟಾರೆಯಾಗಿ ಅವು ಸತ್ತು ಆತ್ಮಗಳ ರೂಪದಲ್ಲಿ ಇರ್ತಕ್ಕಂಥ ಜಾಗ, ಆ ಜಾಗಕ್ಕೆ ಯಾವ ಮನುಷ್ಯ ಬೇಕಾದರೂ ಹೋಗಿರ್ಬೋದು, ಯಾವ ವಯಸ್ಸಲ್ಲಿ ಬೇಕಾದ್ರೂ ಹೋಗಿರ್ಬೋದು. ವಿಶೇಷವಾಗಿ ಯೌವನಕ್ಕೆ ಬಂದಿರತಕ್ಕಂತಹ ಹೆಣ್ಣು ಗಂಡುಗಳು, ನಂತರದಲ್ಲಿ ಮದುವೆ ಆಗಿರ್ತಕ್ಕಂಥ ದಂಪತಿಗಳು, ಹಾಗೆ ಮದುವೆ ಜೀವನ ಅಂದರೆ ದಾಂಪತ್ಯ ಜೀವನವನ್ನು ನಡೆಸ್ತಿರ್ತಕ್ಕಂಥ ಸತಿಪತಿಗಳು ಯಾರಿರ್ತಾರೆ, ಅವರಲ್ಲಿ ಪ್ರೇಮಿಗಳು ಯಾರಿರ್ತಾರೆ, ಪ್ರೇಮಿಗಳಾಗಿರೋದಿಲ್ಲ, ಪ್ರೇಮಿಗಳ ರೂಪದಲ್ಲಿ ಯಾರಿರ್ತಾರೆ, ಅಥವಾ ಯಾವುದೋ ಹುಡುಗರು ಇನ್ನು ಪ್ರೀತಿ ಪ್ರೇಮ ಅಂದರೆ ಸಹಜವಾದಂತಹ ಕಾರ್ಯ. ಈ ಜಗತ್ತಿನಲ್ಲಿ ಒಂದು ಸೃಷ್ಟಿಮಂಡಲದಲ್ಲಿ ಜೀವಗಳ ಉತ್ಪತ್ತಿ ಮತ್ತು ಪ್ರಕ್ರಿಯೆ ಮುಂದುವರಿಲಿಕ್ಕೆ ಇಟ್ಟಿರ್ತಕ್ಕಂಥ ಒಂದು ಚೈನ್, ಒಂದು ಸರ್ಕಲ್ಲು, ಇದು ಗೊತ್ತೇ ಇರುತ್ತೆ ಅವಕ್ಕೆ. ಆ ಕಾರಣದಿಂದ ವಯಸ್ಸಿಗೆ ಬಂದಂಥ ಹೆಣ್ಮಕ್ಳು ಅಥವಾ ಗಂಡು ಮಕ್ಕಳು ಈ ರೀತಿಯಾಗಿ ಇದ್ದಂತಹ ಸಂದರ್ಭದಲ್ಲಿ ಆ ರೀತಿಯ ಅತೃಪ್ತಿಯಿಂದ ಕೂಡಿರ್ತಕ್ಕಂಥ ಆತ್ಮಗಳು ಮತ್ತು ಉದ್ದೇಶಪೂರ್ವಕವಾಗಿ ಬಂದಿರತಕ್ಕಂಥ ತಾಂತ್ರಿಕ ಆತ್ಮಗಳು, ಈ ಒಂದು ಎರಡು ಮೂರು ವಿಭಾಗದ ಆತ್ಮಗಳನ್ನು, ಎರಡು ಮೂರು ವಿಭಾಗದ ಆತ್ಮಗಳನ್ನು, ಅದರಲ್ಲೂ ಅಷ್ಟೇ ಜೀವನದಲ್ಲಿ ಫೇಲ್ಯೂರ್ ಆಗಿರ್ತಕ್ಕಂಥವು, ವಿಫಲವಾಗಿರ್ತಕ್ಕಂಥವು ಅಥವಾ ಸೇಡಿನಿಂದ ಕೂಡಿರ್ತಕ್ಕಂಥದ್ದು ಇನ್ನೊಂದು ವಿಭಾಗ ಇಲ್ಲಿದೆ. ಯಾವುದಾದ್ರೂ ಸೇಡಿನಿಂದ ಕೂಡಿರ್ತಕ್ಕಂಥ ಆತ್ಮಗಳೇನಾದ್ರು ಇದ್ದರೆ, ಈಗ ಒಬ್ಬ ಮನುಷ್ಯನನ್ನು ಕೊಲೆ ಮಾಡಿರ್ತಾರೆ, ಅತ್ಯಾಚಾರ ಮಾಡಿರ್ತಾರೆ, ತೊಂದರೆ ಕೊಟ್ಟಿರ್ತಾರೆ, ಆಸ್ತಿ ಪಾಸ್ತಿ ಕಿತ್ಕೊಂಡು ಆ ಸಮಸ್ಯೆ ಮಾಡಿರ್ತಾರೆ, ಹಣ ಕಿತ್ಕೊಂಡು ಕೀರ್ತಿ ಪ್ರತಿಷ್ಠೆ ಹಾಳು ಮಾಡಿರ್ತಾರೆ, ಯಾವ್ದಾದ್ರು ಸ್ಥಾನಮಾನ ಹಾಳು ಮಾಡಿರ್ತಾರೆ, ಮನುಷ್ಯನನ್ನು ಬಲವಂತವಾಗಿ ಸಾಯಿಸಿರ್ತಾರೆ. ಅದು ಕಾನೂನಿಗೆ ಗೊತ್ತಾಗೋದಿಲ್ಲ, ಶಿಕ್ಷೆ ಆಗಿರೋದಿಲ್ಲ, ಧರ್ಮದಲ್ಲಂತೂ ಖಂಡಿತ ಲೆಕ್ಕಾಚಾರ ಇರುತ್ತೆ. ಆದರೆ ಅವುಗಳೇ ರಿವೆಂಜಿಗೆ ಒಳಗಾಗ್ಬಿಡ್ತಾವೆ, ರಿವೆಂಜಿಗೆ ಒಳಗಾಗ್ತಾವೆ, ರಿವೆಂಜ್ ತೊಗೊಳ್ಳಿಕ್ಕೆ ಒಳಗಾಗ್ತಾವೆ. ಅಂಥ ಸಂದರ್ಭದಲ್ಲಿ ಒಬ್ಬ ಮನುಷ್ಯನನ್ನು ಮ್ಯಾಕ್ಸಿಮಮ್ ಇಡೀ ಜಗತ್ತಲ್ಲಿ ಕ್ಷಿಪ್ರಗತಿಯಲ್ಲಿ ಹಾಳು ಮಾಡಲಿಕ್ಕೆ ಸಾಧ್ಯ ಆಗೋದಾದರೆ ಒಬ್ಬ ಮನುಷ್ಯನನ್ನು ಕಾಮುಕವನ್ನಾಗಿ ಮಾಡೋದ್ರಿಂದ, ಸ್ತ್ರೀಯನ್ನಾಗಿರುತ್ತೋ ಪುರುಷನಾಗಿರುತ್ತೋ, ಒಟ್ಟಾರೆಯಾಗಿ ಆ ಮನುಷ್ಯನನ್ನು ಕಾಮುಕವನ್ನಾಗಿ ಮಾಡೋದ್ರಿಂದ ಇಡೀ ಆತ್ಮ ಆ ಆತ್ಮದ ಆವರಣ ಜೀವಾತ್ಮ ನಷ್ಟವಾಗುತ್ತೆ. ಆ ಜೀವಾತ್ಮ ಹೊಂದಿರತಕ್ಕಂಥ ದೇಹ ನಷ್ಟ ಆಗುತ್ತೆ. ಆ ದೇಹ ಜೀವಾತ್ಮ ಹೊಂದಿರತಕ್ಕಂಥ ಜೀವನ ನಷ್ಟ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ನೀವು ಎಲ್ಲಿಂದ ಎಲ್ಲಿಗೆ ತಗೊಂಡ್ರು ಕ್ಷಿಪ್ರಗತಿಯಲ್ಲಿ ಮನುಷ್ಯನನ್ನು ನಷ್ಟ ಮಾಡ್ತಕ್ಕಂತಹ ಕ್ರೋಧ ಕೂಡ ಮನುಷ್ಯನನ್ನು ಅಷ್ಟು ಸುಲಭವಾಗಿ ಹಾಳು ಮಾಡೋದಿಲ್ಲ. ಆ ಒಬ್ಬ ಮನುಷ್ಯನನ್ನು ಸಂಪೂರ್ಣ ನಿರ್ನಾಮಗೊಳಿಸ್ಲಿಕ್ಕೆ ಕ್ಷಿಪ್ರಗತಿಯಲ್ಲಿ ಕಾರ್ಯ ಅಂದರೆ ಯಾವ ರಿವೆಂಜ್ ತಗೊಳ್ಳೋಕ್ಕೆ ಇರ್ತಾವ ಆತ್ಮಗಳು, ಅವುಗಳಿಗೆ ವಿಶೇಷವಾಗಿ ಇವು ಗೊತ್ತಿರುತ್ತೆ. ಏಕೆಂದರೆ ಅಂಥ ಆತ್ಮಗಳ ಮಧ್ಯೆ ಸೇರ್ಕೋತಾವೆ ಅಥವಾ ಹೇಗಾದರೂ ಒಂದು ಅದ್ರ ಬಗ್ಗೆ ಜ್ಞಾನ ತಿಳ್ಕೊತವೆ. ಯಾಕೆಂದರೆ ಸೂಕ್ಷ್ಮ ಶರೀರವನ್ನು ಹೊಂದಿರ್ತಾ. ಹಾಗಾಗಿ ಅಲ್ಲಿ ಇಲ್ಲಿ ಏನು ಘಟನೆ ನಡೆಯುತ್ತೆ, ತಾಂತ್ರಿಕರು ಮಾತನಾಡೋದು, ಆತ್ಮಗಳು ಮಾತಾಡೋದು, ಇದೆಲ್ಲ ಕೂಡ ಕೇಳ್ಕೊತಾವೆ. ಇಂತಹ ಸಂದರ್ಭದಲ್ಲಿ ಕ್ಷಿಪ್ರಗತಿಯಲ್ಲಿ ಒಬ್ಬ ಮನುಷ್ಯನನ್ನು ಸರ್ವನಾಶ ಮಾಡಬೇಕು, ನಿರ್ನಾಮ ಮಾಡಬೇಕು ಅಂದರೆ ಆ ಮನುಷ್ಯನಿಗೆ ಎಷ್ಟು ಬೇಕು ಅಂದರೂ ಹಣ ಕೊಡ್ತಾ, ಎಷ್ಟು ಬೇಕು ಅಂದರೆ ಸ್ಥಾನಕ್ಕೆ ಹೋಗ್ತಾವೆ. ರಾಜಕೀಯದಲ್ಲಿರೋರು ನೋಡಿ, ಯಾವ್ದಾದ್ರು ಅಧಿಕಾರಿಗಳನ್ನು ನೋಡಿ, ಹೋಗ್ತಾರೆ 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 ಹೋಗ್ತಾರೆ, ಹಣ ಸಂಪಾದನೆ ಮಾಡ್ತಾರೆ ಮಾಡ್ತಾರೆ, ಇಡೀ ಮನೆ ಅರಮನೆ ಗೂಡು ಗೋಪುರ ಎಲ್ಲವನ್ನು ಕಟ್ಕೊಂಡು ಕಟ್ಕೊಂಡು ಬೇಕಾದ್ರೆ ತುಂಬ್ಕೋತಾರೆ. ಆದರೆ ಅವರು ಸಂಪೂರ್ಣವಾಗಿ ನೆಲ ಕಚ್ಚಿರ್ತಾರೆ. ಬುದ್ಧಿಯಲ್ಲಿ, ಆಚರಣೆಯಲ್ಲಿ ಕಾಮುಕತ್ವತೆ. ಈ ರೀತಿಯಾಗಿ ಅವರಿಗೆ ಗೊತ್ತಾಗೋದಿಲ್ಲ, ನಾನು ನಡ್ಕೋತಾರೆ ಸರಿ ಇದೆ ಎಂಬ ಮನಸ್ಥಿತಿ ಭಾವವನ್ನು ಕೊಡ್ತಾರೆ. ಯಾಕೆಂದರೆ ಹಣ ಬರ್ತಾ ಇರುತ್ತೆ, ಸ್ಥಾನ ಬರ್ತಾ ಇರುತ್ತೆ. ಆದರೆ ಆ ಮನುಷ್ಯನನ್ನು ಪ್ರಪಾತಕ್ಕೆ ತಳ್ತಾ ಇರ್ತದೆ. ಅದು ಸ್ತ್ರೀಯರಾಗಿರ್ತಾರೋ ಪುರುಷರಾಗಿರ್ತಾರೋ ಅವರನ್ನು ಪ್ರಪಾತಕ್ಕೆ ತಳ್ತಾ ಇರುತ್ತೆ. ಯಾವುದು? ಈ ಕಾಮುಕತ್ವತೆ. ಈ ಒಂದು ಆಚರಣೆಯಿಂದ ಮನುಷ್ಯನ ಜೀವ ನಷ್ಟ ಆಗುತ್ತೆ, ಜೀವನ ನಷ್ಟ ಆಗುತ್ತೆ, ದೇಹ ನಷ್ಟ ಆಗುತ್ತೆ, ಮೂರು ನಷ್ಟ ಆಗ್ತಾ ಆ ಜೀವ ಎತ್ತರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಮುಂದಿನ ಜನ್ಮದಲ್ಲಿ ಪ್ರಾಣಿ ಪಕ್ಷಿ ಆಗ್ತಕ್ಕಂಥದ್ದು, ಪ್ರಾಣಿ ವಿಶೇಷವಾಗಿ ನಾಯಿ ಆಗ್ತಕ್ಕಂಥದ್ದು, ಬೀದಿ ಬೀದಿಯಲ್ಲಿ ಅಲಿತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಹಾನಿಕಾರಕ ಸ್ಥಿತಿಗೆ ಅದು ಪ್ರಾಪ್ತಿಯಾಗುತ್ತೆ ಜೀವ. ಆ ಕಾರಣದಿಂದ ಈ ವಿಭಾಗದಲ್ಲಿ ವಿಶೇಷವಾಗಿ ರಿವೆಂಜ್ ತೀರಿಸ್ಕೊಳ್ತಕ್ಕಂಥ ಆತ್ಮಗಳಿರ್ತವೆ. ಹಾಗಾಗಿ ಅವರಲ್ಲಿ ಲಕ್ಷಣಗಳೇನಿರ್ತಾವೆ ಅನ್ನೋದನ್ನು ನೀವು ನೋಡೋಣ. ಈ ಲಕ್ಷಣಗಳನ್ನು ತಿಳಿದ್ರೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ಎಚ್ಚರಿಕೆಯಿಂದ ಇರ್ಬೋದು. ಏಕೆಂದರೆ ಅವು ಕುಟಿಲ ಮಾರ್ಗದಿಂದ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಏಕೆಂದರೆ ಆ ಜೀವವನ್ನು ಯಾವ ದೇಹದಲ್ಲಿ ಜೀವ ಇರುತ್ತೆ ಅದನ್ನು ಸಂಪೂರ್ಣಕ್ಕೆ ವಶಕ್ಕೆ ತಗೊಂಡಿರ್ತಾವೆ. ಆ ಜೀವ ಯಾವುದೇ ಆಚರಣೆಯನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ. ಅದು ಸೇವನೆ ಮಾಡ್ತಕ್ಕಂಥ ಆಹಾರ ಕೂಡ ಅದರದ್ದಾಗಿರೋದಿಲ್ಲ, ಮಾತನಾಡ್ತಕ್ಕಂಥ ಮಾತು ಕೂಡ ಅದರದ್ದಾಗಿರೋದಿಲ್ಲ, ನೋಡ್ತಕ್ಕಂಥ ನೋಟ ಕೂಡ ಅದರದ್ದಾಗಿರೋದಿಲ್ಲ, ನಡೀತಕ್ಕಂಥ ನಡೆ ಕೂಡ ಅದರದ್ದಾಗಿರೋದಿಲ್ಲ, ಕೈಯಿಂದ ಮಾಡ್ತಕ್ಕಂಥ ಕೆಲಸ ಕೂಡ ಆ ಸ್ವಂತ ಜೀವದ ಕಾರ್ಯ ಆಗಿರೋದಿಲ್ಲ. ಬದಲಿಗೆ ಅನ್ಯ ಆತ್ಮಗಳು ಏನಿರ್ತಾವೆ ಇವು ಸೇರಿಕೊಂಡು ಆ ಮನುಷ್ಯನನ್ನು ಪ್ರಪಾತಕ್ಕೆ ತಳ್ಳಿಬಿಡ್ತಾವೆ, ಪ್ರಪಾತಕ್ಕೆ ತಳ್ಳಿಬಿಡ್ತಾವೆ. ಹಾಗಾದರೆ ಲಕ್ಷಣಗಳು ಹೇಗಿರುತ್ತೆ ಆ ಮನುಷ್ಯನಲ್ಲಿ ಗಮನಿಸಿ. ಆ ರೀತಿಯಾದಂಥ ವ್ಯಕ್ತಿಗಳು ಯಾರಿರ್ತಾರೆ, ಯಾವ ಮನುಷ್ಯರಿರ್ತಾರೆ, ಸ್ತ್ರೀಯರಾಗಿರೋ ಪುರುಷರಾಗಿರೋದು, ಹಳ್ಳಿಲಿದ್ದಾರೆ, ಪಟ್ಟಣದಲ್ಲಿದ್ದಾರು, ನೌಕರಿನಲ್ಲಿದ್ದಾರೆ, ನೌಕರಿನಲ್ಲಿಲ್ವೋ, ಕೆಲಸ ಮಾಡ್ತಿದ್ರು ಕೆಲಸ ಮಾಡ್ತಿದ್ರು, ಪ್ರಶ್ನೆನೇ ಇಲ್ಲ. ಯಾವ ಮನುಷ್ಯ ಕೂಡ ಆಗಿರ್ಬೋದು. ಈ ಲಕ್ಷಣಗಳನ್ನು ನೋಡಿ ಯಾರಲ್ಲಿ ಆ ರೀತಿಯಾಗಿರುತ್ತೆ ಆಚರಣೆಗಳಿರ್ತವೆ. ಅದರಲ್ಲಿ ವಿಶೇಷವಾಗಿ ನೆಗೆಟಿವ್ ಆತ್ಮಗಳಿರ್ತವೆ. ಅವರು ಯಾರ ಎದುರಿಗೂ ಕೂಡ ಕಣ್ಣಿಗೆ ಕಣ್ಣನ್ನಿಟ್ಟು ಮಾತನಾಡುವುದಿಲ್ಲ. ಒಂದು ಬರ್ಕೊಳ್ಳಿ, ಯಾವ ಮನುಷ್ಯರಿರ್ತಾರೆ ಯಾರಲ್ಲಿ ಪೋಲಿ ಮತ್ತು ಕಾಮುಕತ್ವ ಆತ್ಮಗಳು ತುಂಬಿರ್ತಾವೆ, ಆ ಮನುಷ್ಯನ ಆಚರಣೆ ಆಗಾಗಿರುತ್ತೆ. ಅವರು ಎದುರಿಗೆ ಇರ್ತಕ್ಕಂಥ ಮನುಷ್ಯನೊಂದಿಗೆ ನೇರವಾಗಿ ಕೂರ್ತಕ್ಕಂಥದ್ದು, ನೇರವಾಗಿ ಮಾತನಾಡ್ತಕ್ಕಂಥದ್ದು, ನೇರವಾಗಿ ಕಣ್ಣಲ್ಲಿ ಕಣ್ಣನ್ನಿಟ್ಟು ಪ್ರತಿಕ್ರಿಯೆಗಳನ್ನು ನೀಡ್ತಕ್ಕಂಥ ಕಾರ್ಯವನ್ನು ಮಾಡೋದಿಲ್ಲ. ಮತ್ತು ಎರಡನೇದಾಗಿ, ಜನಗಳು ಯಾರಿರ್ತಾರೆ ಆ ಜನಗಳ ಜೊತೆಗೆ ಸೇರೋದಿಲ್ಲ. ಜನಗಳ ಜೊತೆ ಇದ್ದರೂ ಹೆಚ್ಚಿನ ಸಮಯ ಕೂರೋದಿಲ್ಲ. ಹೆಚ್ಚಿನ ಯಾವ ರೀತಿಯಾದಂಥ ಮಾತುಕತೆ, ನಡೆ ನುಡಿ ಕಾರ್ಯಗಳು ಇದು ಯಾವುದೂ ಆಗೋದಿಲ್ಲ. ಏಕೆಂದರೆ ಆ ದೇಹಗಳನ್ನು ಗಮನಿಸಿ, ಮನೆಯಲ್ಲಿರುವವರಾಗಲಿ, ಕೆಲಸದಲ್ಲಿರುವವರಾಗಲಿ, ವೃತ್ತಿಯನ್ನು ಮಾಡುವವರಾಗಲಿ, ಅಧಿಕಾರಿಗಳಾಗಲಿ, ರಾಜಕೀಯದವರಾಗಲಿ, ಯಾವುದೇ ವಿಭಾಗದವರಾಗಲಿ, ಅವರನ್ನು ನೀವು ಗಮನಿಸಿ. ಒಂದು ಜಾಗದಲ್ಲಿ ಕುಳಿತಿದ್ದರೆ ಅವರಿಗೆ ಅವಶ್ಯಕವಾಗಿ ಶರೀರದಲ್ಲಿ ಬಾಧೆ ಬರುತ್ತೆ. ಯಾಕೆಂದರೆ ಅದು ಒಳಗಡೆ ಅವು ಜಗ್ಗಾಡ್ತವೆ, ಜನಗಳ ಮಧ್ಯೆ ಕೂರಿಸೋದಿಲ್ಲ. ಯಾಕೆಂದರೆ ಆ ಜನಗಳ ಮಧ್ಯೆ ಇದ್ದರೆ, ಆ ಜನರ ಮಧ್ಯೆ ಜೀವ ಇದ್ದರೆ ಆ ಸ್ವಂತ ಜೀವ ಏನಿದೆ ಅದು ಚೇತರಿಸ್ಕೊಳ್ಳುತ್ತೆ, ಅದು ಎಚ್ಚರ ಆಗುತ್ತೆ. ಆ ಕಾರಣದಿಂದ ಆ ದೇಹವನ್ನು ಜನಗಳ ಮಧ್ಯೆ ಕೂರಲಿಕ್ಕೆ, ನಿಲ್ಲಲಿಕ್ಕೆ ಯಾವುದೇ ಕಾರ್ಯಕ್ರಮಗಳಾಗಲಿ, ಯಾವುದೇ ಆಚರಣೆಗಳಾಗಲಿ, ಯಾವುದೇ ಮಾತುಗಳಾಗಲಿ ಆಗೋದಿಲ್ಲ. ಈಗ ಒಂದು ವೇಳೆ ಕುಟುಂಬದಲ್ಲೇ ಕೂರಬೇಕಾಗುತ್ತೆ, ಈ ಕುಟುಂಬದಲ್ಲೇ ಇರ್ತಕ್ಕಂಥ ಮನುಷ್ಯನನ್ನು ಜನರ ಮಧ್ಯೆ ಇಟ್ಕೋಬೇಕಾಗಿತ್ತು. ಯಾವುದಾದ್ರು ಕಾರಣಕ್ಕೆ, ಆಹಾರ ತಿನ್ನುವ ಕಾರಣಕ್ಕೆ, ಆರೋಗ್ಯ ಸರಿ ಇಲ್ಲ ಅನ್ನುವ ಕಾರಣಕ್ಕೆ, ಯಾವುದಾದ್ರೂ ಒಂದು TV ನೋಡುವ ಕಾರಣಕ್ಕೆ, ಫೋನ್ ನೋಡುವ ಕಾರಣಕ್ಕೆ, ಯಾರ ಜೊತೆನಾದ್ರು ಮಾತನಾಡುವ ಕಾರಣಕ್ಕೆ ಆ ಜೀವ ಜನರ ಜೊತೆ, ಮನೆಯ ಜನರ ಜೊತೆ ಕೂಡ ಕುಳಿತು ನಿಂತು ಸರಿಯಾದ ರೀತಿಯಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುವುದಿಲ್ಲ. ಒಂದು ಜಾಗದಲ್ಲಿ ಅದಕ್ಕೆ ಕೂರಲಿಕ್ಕೆ ಸಾಧ್ಯ ಆಗೋದಿಲ್ಲ, ವಿಚಲಿತವಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಎಲ್ಲರ ಜೊತೆಗೆ ಸಹಬಾಳ್ವೆಯಲ್ಲಿ ಆಚರಣೆ ಮಾಡಲಿಕ್ಕಾಗೋದಿಲ್ಲ. ನೀವು ಕೂರ್ತಕ್ಕಂಥ ನಿಲ್ತಕ್ಕಂಥ ವಿಧಾನವನ್ನು ಗಮನಿಸಿ. ಎಲ್ಲರೂ ಕೂಡ ಶಿಸ್ತಿನಿಂದ ಕೂತ್ರೆ ಆ ಜೀವ ಕಾಲನ್ನು ಓರ್ರೆ ಅಥವಾ ಕೈಯನ್ನು ಓರೆ ಅಥವಾ ತಲೆಯನ್ನು ಓರೆ ಅಥವಾ ಗಮನ ಇದ್ರೂ ಗಮನ ಇಲ್ಲ, ಮನುಷ್ಯರು ನೋಡಿದ್ರೂ ನೋಡ್ತಾ ಇಲ್ಲ, ಅಥವಾ ಯಾವುದೋ ಲೋಕದಲ್ಲಿ ಕಳೆದೋಗ್ಬಿಟ್ಟಿದೆ, ಈ ರೀತಿಯಾದಂಥ ಒಂದು ಸ್ಥಿತಿಯಲ್ಲಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವಶ್ಯವಾಗಿ ಹಾನಿಕಾರಕತೆಗೆ ಒಳಗಾಗಿದ್ದರೆ ಆ ಎರಡು ನಾಲಿಗೆ, ಒಂದು ನಾಲಿಗೆ ಏನಿರುತ್ತೆ ಅದನ್ನು ತುಟಿಯನ್ನು ಸವರ್ತಕ್ಕಂಥದ್ದು, ನಾಲಿಗೆಯಲ್ಲಿ ವಿಶೇಷವಾಗಿ ತುಟಿಯನ್ನು ಸವರ್ತಕ್ಕಂಥದ್ದು, ಅಥವಾ ನಾಲಿಗೆಯಲ್ಲೇ ಒಂದು ಸೈಡು ಕಚ್ಕೊಳ್ತಕ್ಕಂಥದ್ದು, ಬಾಯಲ್ಲಿ ಕಚ್ಕೊಳ್ತಕ್ಕಂಥದ್ದು, ಅಥವಾ ತುಟಿಯಿಂದ ಮೂಗಿನ ತುಟಿಯನ್ನು ಮುಟ್ಕೊಳ್ಳುವಂತೆ ಆ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅಥವಾ ಬಾಯಲ್ಲಿ ಆ ಕಡೆ ಈ ಕಡೆ ಜೊಲ್ಲು ಬಂದಂತೆ ಆಗ್ತಕ್ಕಂಥದ್ದು, ಅಥವಾ ಕಣ್ಣುಗಳು ಸರಿಯಾಗಿ ನಿಲ್ಲೋದಿಲ್ಲ, ಕಪ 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 ಕ ಅಂತ ಇರ್ತವೆ. ಆ ಕಣ್ಣುಗಳ ದೃಷ್ಟಿ ಯಾವುದೇ ಕಾರಣಕ್ಕೂ ಕೂಡ ಸ್ಥಿರವಾಗಿ ಇರೋದಿಲ್ಲ, ನಿಯಂತ್ರಣದಲ್ಲಿ ಇರೋದಿಲ್ಲ. ಆ ಕಣ್ಣುಗಳು ಕೆಂಪು, ಕಪ್ಪು ಅಥವಾ ಹಳದಿ, ಕಂದು ಅಥವಾ ಹಸಿರು ಅಥವಾ ಈ ಕೆಂಪಿನ ಗೆರೆಗಳು ಬಂದಿರತಕ್ಕಂಥದ್ದು, ಅಥವಾ ಕಣ್ಣಿನ ನೀರು ಸುರಿದಿರ್ತಕ್ಕಂಥದ್ದು, ಕಣ್ಣಲ್ಲಿ ನೀರು ಸುರಿಯುವಂತೆ ಆಗ್ತಕ್ಕಂಥದ್ದು ಮತ್ತು ಕಣ್ಣಿನ ಆ ಗುಳ್ಳೆ ಏನಿರ್ತಾವೆ ಅದು ದಪ್ಪ ಆಗ್ತಕ್ಕಂಥ ಗುಡ್ಡೆ ಅಂತ ಕರಿತೇವೆ, ಕಣ್ಣಿನ ಗುಡ್ಡೆ ಅದು ದಪ್ಪ ಆಗಿರ್ತಕ್ಕಂಥದ್ದು ಅಥವಾ ಪೂರ್ಣ ಸಣ್ಣ ಆಗಿರ್ತಕ್ಕಂಥದ್ದು, ಆ ರೆಪ್ಪೆಗಳೇ ಬಿಡಲಿಕ್ಕೆ ಆಗೋದಿಲ್ಲ, ಕಣ್ಣು ಕಾಣೋದಿಲ್ಲ. ಮನುಷ್ಯನ ದೇಹದಲ್ಲಿ ಆರೋಗ್ಯಕ್ಕೇನು ಸಮಸ್ಯೆ ಇರೋದಿಲ್ಲ ಅಂದ್ಕೊಳ್ಳಿ, ಸರಿಯಾಗಿ ಇರ್ತಾರೆ, ಏನು ಸಮಸ್ಯೆ ಇಲ್ಲ. ಆಹಾರ ತಿನ್ನೋದ್ರಲ್ಲಿ ಎಲ್ಲ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಆಹಾರ ತಿಂತಕ್ಕಂಥ ಸಂದರ್ಭದಲ್ಲಿ ನೋಡಿ ಶುಚಿತ್ವ ಇರೋದಿಲ್ಲ, ಮತ್ತು ನಿಧಾನಗತಿಯಲ್ಲಿ ಆಹಾರವನ್ನು ಸೇವನೆ ಮಾಡೋದಿಲ್ಲ ಮತ್ತು ಸಮಾಧಾನವಾಗಿ ಕೂರೋದಿಲ್ಲ. ಈ ಆಹಾರ ಸೇವನೆಯಲ್ಲೂ ಕೂಡ ಗಮನಿಸಬೇಕು. ಗವ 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 ಆಹಾರ ಸೇವನೆಯನ್ನು ಮಾಡೋದು, ಆ ಒಂದು ಪ್ಲೇಟ್ಗಳಾಗಿರ್ಬೋದು, ಲೋಟಗಳಾಗಿರ್ಬೋದು, ಅದನ್ನು ಬಳಸ್ತಕ್ಕಂಥದ್ರಲ್ಲಿ ಯಾವುದೇ ಶುಚಿತ್ವ, ಯಾವುದೇ ಶುದ್ಧತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಅವಸರದಲ್ಲಿ ತಿಂತಕ್ಕಂಥದ್ದು, ಮನೆಯಲ್ಲಿ ಇರೋದಿಲ್ಲ, ಮನೆ ಜನರ ಜೊತೆ ಮಾತುಕತೆ ಆಡೋದಿಲ್ಲ, ಹೊರಗಡೆ ಜನರ ಜೊತೆನೂ ಕೂಡ ಇದ್ದರೂ ಅಷ್ಟೇ. ಯಾವ ಒಂದು ವಿಷಯವನ್ನು ಗುರಿ ಸಾಧಿಸಬೇಕು ಅಂದರೆ ಕಾಮುಕತ್ವದ ಆಚರಣೆಗೆ ಸಂಬಂಧಪಟ್ಟಂತೆ ಯಾರನ್ನು ಬಲಿ ಹಾಕಬೇಕು, ಯಾರನ್ನು ಬಲಿ ತಗೋಬೇಕು ಅಂಥವರಿಗೆ ಸಂಬಂಧಪಟ್ಟಂತೆ ವಿಷಯಗಳಿಗೆ ಅವು ಕೂರ್ತಕ್ಕಂಥದ್ದು, ನಿಲ್ತಕ್ಕಂಥದ್ದು. ಈ ಆಚರಣೆಯನ್ನು ಬಿಟ್ಟರೆ ಸಮಾಜದಲ್ಲಿ ಹೆಸರಾಂತ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಮನೆಯಲ್ಲಿ ಹೆಸರಾಂತ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಲಿ, ಜವಾಬ್ದಾರಿಯಿಂದ ನಡೀತಕ್ಕಂಥದ್ದಾಗಲಿ, ಎಲ್ಲರ ಜೊತೆಗೆ ಒಂದು ಪ್ರೀತಿ ವಾತ್ಸಲ್ಯವನ್ನು ಇರ್ತಕ್ಕಂಥದ್ದಾಗಲಿ, ಸತ್ಯವನ್ನು ಮಾತನಾಡ್ತಕ್ಕಂಥದ್ದಾಗಲಿ, ಅಥವಾ ಎದುರಿಗೆ ಸಮಂಜಸವಾದಂಥ ಮಾತು ಆಚರಣೆಗಳನ್ನು ಮಾಡ್ತಕ್ಕಂಥದ್ದಾಗಲಿ ಅದು ಮಾಡೋದಿಲ್ಲ. ಜೀವ ಜನರಿಂದ ತಪ್ಪಿಸ್ಕೋಗೋದು, ಮನೆಯಿಂದ ತಪ್ಪಿಸ್ಕೋಗೋದು, ಕತ್ತಲುಗಳಲ್ಲಿ ಇರ್ತಕ್ಕಂಥದ್ದು, ಕೆಟ್ಟ ಚಟಗಳಿಗೆ ಗುರಿಯಾಗ್ತಕ್ಕಂಥದ್ದು, ಕೆಟ್ಟ ಚಟ ಆಚರಣೆಯನ್ನು ಮಾಡ್ತಕ್ಕಂಥ ಜನರ ಜೊತೆ ಸೇರ್ತಕ್ಕಂಥದ್ದು, ಯಾರು ವಿವೇಕಿಯುತವಾಗಿರ್ತಕ್ಕಂಥದ್ದು, ಯಾರು ಸಭ್ಯರು, ಯಾರು ಜಾಗರೂಕರು, ಯಾರು ನಾಗರಿಕತ್ವತೆಯ ಸ್ಥಿತಿಯಲ್ಲಿ ಸಕಾರಾತ್ಮಕ ಆಚರಣೆಯನ್ನು ಮಾಡ್ತಿರ್ತಕ್ಕಂಥವ್ರು, ವಿದ್ಯಾವಂತರು, ಬುದ್ಧಿವಂತರು, ತಿಳುವಳಿಕೆವಂತರು, ಗುಣವಂತರು, ಅಥವಾ ಆಚರಣೆಯಲ್ಲಿ ಶುಚಿತ್ವವನ್ನು ಹೊಂದಿರತಕ್ಕಂಥವ್ರು, ದೈವಭಕ್ತರು, ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ಶುದ್ಧ ಆಚರಣೆಯನ್ನು ಮಾಡ್ತಕ್ಕಂಥವ್ರು, ಒಳ್ಳೆ ಗುಣ ಇರ್ತಕ್ಕಂಥವ್ರು, ಹಾಗೆಯೇ ಒಳ್ಳೆ ಚಟಗಳನ್ನು ಹೊಂದಿರತಕ್ಕಂಥ ಜನರ ಜೊತೆಗೆ ಆ ಜೀವ ಸೇರೋದೇ ಇಲ್ಲ. ಆ ಜೀವ ಒಂದು ವೇಳೆ ಅನಿವಾರ್ಯವಾಗಿ ಮಾತನಾಡಬೇಕಂದ್ರೆ 2ರಿಂದ 4 ಮಾತು ಅಥವಾ ಒಂದು 10 ಮಾತು ಇಷ್ಟು ಮಾತನಾಡಿ ಮತ್ತಂಥ ಜನರ ಜೊತೆ ಇರೋದಿಲ್ಲ. ಯಾರು ಕಲುಷಿತ ಆಚರಣೆ ಇದ್ದಾರೆ, ಯಾರು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ತರಲೆ ಮಾಡ್ತಾರೆ, ಆ ಆಚರಣೆಗಳಲ್ಲಿ ಕೊರತೆ ಇರುತ್ತೆ, ಅಂತಹ ಜನಗಳ ಜೊತೆಗೆ ಆ ಜೀವ ಹೆಚ್ಚಿನದಾಗಿ ಇರ್ತಕ್ಕಂಥದ್ದು ಗಮನಿಸಿ. ಆಚರಣೆಯಲ್ಲಿ ಆ ಒಂದು ಕಾಮಕತ್ವ ಇರ್ತಕ್ಕಂತಹ ಜನರ ನೆಲದಲ್ಲಿ ನಿಲ್ತಕ್ಕಂಥದ್ದು ಕೂಡ ಸ್ಥಿರವಾಗಿ ಇರೋದಿಲ್ಲ. ಏಕೆಂದರೆ ಅವರಿಗೆ ನಿಲ್ಲಿಕ್ಕಾಗೋದಿಲ್ಲ, ಜೀವ ಅಲುಗಾಡ್ತಾ ಇರುತ್ತೆ, ಒಳಗಡೆ ಆ ನೆಗೆಟಿವಿಟಿ ಬಾಧೆಯನ್ನು ಕೊಡ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಕೆಲಸ ಕಾರ್ಯಗಳನ್ನು ಒಂದು ಅರ್ಧ ಗಂಟೆ, 1 ಗಂಟೆ ಸರಿಯಾದ ರೀತಿಯಾಗಿ ಕುಳಿತಾಗಲಿ, ನಿಂತಾಗಲಿ, ಅಥವಾ ಯಾವುದೇ ಒಂದು ಕೃಷಿ ಚಟುವಟಿಕೆಗಳಾಗಿರ್ಬೋದು, ಅಥವಾ ವ್ಯಾಪಾರಗಳೇ ಆಗಿರ್ಬೋದು, ಒಂದು ಅಂಗಡಿಗಳೇ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸರ್ಕಾರಿ ನೌಕರಿಗಳೇ ಬರೀತಕ್ಕಂಥದ್ದು ಅಥವಾ ಬೇರೆ ಯಾವುದೇ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಯಾವುದೇ ಒಂದು ಮೀಟಿಂಗ್ಗಳಾಗಿರ್ಬೋದು, ಇಂತಹ ಯಾವ ಕಾರ್ಯಗಳನ್ನು ಕೂಡ ಅದು ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ಕೂಡ ಅದು ಶಿಸ್ತಾಗಿ ಆಚರಣೆ ಮಾಡಲಿಕ್ಕೆ ಆ ದೇಹ ಸಾಧ್ಯ ಆಗೋದಿಲ್ಲ. ನಿಲ್ತಕ್ಕಂಥದ್ದು ಸರಿ ಇರೋದಿಲ್ಲ, ಕೂರ್ತಕ್ಕಂಥದ್ದು ಸರಿ ಇರೋದಿಲ್ಲ. ಗಮನಿಸಿ, ಗುಪ್ತಾಂಗಗಳನ್ನು ಕೆರ್ಕೊಳ್ತಕ್ಕಂಥದ್ದು, ಉಜ್ಕೊಳ್ತಕ್ಕಂಥದ್ದು, ಮುಟ್ಕೊಳ್ತಕ್ಕಂಥದ್ದು, ಮುಖ ಮೂತಿ ತಿವ್ಕೊಳ್ತಕ್ಕಂಥದ್ದು ಅಥವಾ ವಿಚಿತ್ರವಾಗಿ ಒಂದು ರೀತಿಯಾಗಿ ನೋಡ್ತಕ್ಕಂಥದ್ದು, ವಿಚಿತ್ರವಾಗಿ ಆಡ್ತಕ್ಕಂಥದ್ದು, ಕೆಟ್ಟ ಮಾತುಗಳು, ಕೆಟ್ಟ ನಡೆನುಡಿ, ಒಂದು ವೇಳೆ ಫೋನ್ ಇದ್ರೆ ಕೆಟ್ಟ ಕೆಟ್ಟ ದೃಶ್ಯಗಳನ್ನು ನೋಡೋದು, ಕೇವಲ ಹಾನಿಕಾರಕ ಆಚರಣೆಗಳೇನು ನಡೆದಿರ್ತ ಅಂಥದ್ದೆಲ್ಲ ಕೂಡ ನೋಡ್ತಕ್ಕಂಥದ್ದು. ಇಂತಹ ಸ್ಥಿತಿ ಭಾವುಕ ಇದ್ದಿದ್ದಂಥ ಪಕ್ಷದಲ್ಲಿ ಅದು ಒಂದು ಸಿಂಗಲ್ ಆತ್ಮನೇ ಇರೋದಿಲ್ಲ, ಅದರ ಸುತ್ತ ಕೆಟ್ಟ ಕೆಟ್ಟ ನೆಗೆಟಿವಿಟಿ ಆತ್ಮಗಳು, ಹಾನಿಕಾರಕ ಕಾಮುಕತ್ವದಿಂದ ಕೂಡಿರ್ತಕ್ಕಂಥ ಆತ್ಮಗಳು ಇರ್ತಾವೆ. ಆ ದೇಹದಲ್ಲಿ ಬದಲಾಗ್ತವೆ, ಹೋಗ್ತವೆ, ಹೊರಗಡೆ ಬರ್ತಾ ಹೋಗ್ತವೆ. ಆ ಮನುಷ್ಯನನ್ನು ವಿಚಿತ್ರವಾಗಿ ಒಂದು ರೀತಿಯಾಗಿ ಕುಟಿಲವನ್ನಾಗಿ ಮಾಡ್ತವೆ. ನಾಲ್ಕು ಜನರ ಮಧ್ಯೆ ಇದ್ದರೂ ಕೂಡ ಅಷ್ಟೇ ಆ ಮನುಷ್ಯನಲ್ಲಿ ಕೆಟ್ಟ ವಾಸನೆ ಬರ್ತಕ್ಕಂಥದ್ದು, ಆಚರಣೆಗಳು ಸರಿ ಇರೋದಿಲ್ಲ, ಪದೇ ಪದೇ ಉಗಿತಕ್ಕಂಥದ್ದು ಅಥವಾ ಮೂಗಿನಲ್ಲಿ ಸಿಂಬಳ ಬರ್ತಕ್ಕಂಥದ್ದು, ಕಣ್ಣಿನಲ್ಲಿ ಜಿಳ್ಳೆ ಬರ್ತಕ್ಕಂಥದ್ದು, ಹಾಗೆಯೇ ಬೆವರು ಬರ್ತಕ್ಕಂಥದ್ದು, ಕೆಟ್ಟ ವಾಸನೆ, ದುರ್ಗಂಧದಿಂದ ಕೂಡಿರ್ತಕ್ಕಂಥದ್ದು, ಇಂಥ ಹಾನಿಕಾರಕ ಲಕ್ಷಣಗಳನ್ನು ಕಾಣಬಹುದು. ಈ ರೀತಿಯಾದಂಥ ಲಕ್ಷಣಗಳು ಕಂಡು ಬಂದಂಥ ಪಕ್ಷದಲ್ಲಿ ತಿಳಿಯಿರಿ, ಅಂತಹ ದೇಹದಲ್ಲಿ ಕಾಮುಕತ್ವದಿಂದ ಕೂಡಿರ್ತಕ್ಕಂಥ ಆತ್ಮಗಳು ಸೇರ್ಪಟ್ಟಿದ್ದಾವೆ. ಆ ಮನುಷ್ಯ ಕೂಡ ಕಾಮುಕತ್ವದಿಂದ ಇರ್ತಾನೆ. ಅದರಿಂದಾಗಲಿ ಸ್ತ್ರೀಯರಾಗಲಿ ಪುರುಷರಾಗಲಿ ಜಾಗರೂಕತೆಯಿಂದ ಇರಬೇಕು, ತಮ್ಮನ್ನು ತಾವು ರಕ್ಷಿಸಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಇನ್ನೊಂದೆರಡು ಅಂಶಗಳು ಏನಂದರೆ, ಸ್ತ್ರೀಯರಾದಂಥ ಪಕ್ಷದಲ್ಲಿ ಕಂಡ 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 ಪುರುಷರನ್ನು ನೋಡ್ತಕ್ಕಂಥದ್ದು, ಹಾಗೆಯೇ ಪುರುಷರಾದಂಥ ಪಕ್ಷದಲ್ಲಿ ಕಂಡ ಕಂಡ ಹೆಣ್ಣು ಮಕ್ಕಳನ್ನು, ಹೆಂಗಸರನ್ನು ನೋಡ್ತಕ್ಕಂಥದ್ದು, ಅದು ಯಾವುದೇ ರೀತಿಯಾಗಿ ನೋಡ್ತಕ್ಕಂಥದ್ದು ಆ ದೃಷ್ಟಿಯಲ್ಲಿ ವಿಚಿತ್ರ. ಸುತ್ತ ಜನ ಇದ್ರೂ ಕೂಡ ಅವ್ರಿಗೆ ತಿಳಿಯೋದಿಲ್ಲ, ಏಕೆಂದರೆ ಅವ್ರಿಗೆ ದೃಷ್ಟಿ ಆ ಹೆಣ್ಣಿನ ಮೇಲಿರುತ್ತೆ, ಅಲ್ಲ ದೃಷ್ಟಿ ಆ ಗಂಡಿನ ಮೇಲಿರುತ್ತೆ. ಈ ರೀತಿಯಾದಂಥ ಒಂದು ದೃಷ್ಟಿಕೋನವನ್ನು ಕೂಡ ನಾವು ಗಮನಿಸಿದಂತಹ ಪಕ್ಷದಲ್ಲಿ ಒಂದು ಬದಲಿಗೆ ಮತ್ತೊಂದು ಹೆಣ್ಣು, ಮತ್ತೊಂದು ಹೆಣ್ಣು, ಮತ್ತೊಂದು ಹೆಣ್ಣು, ಮತ್ತೊಂದು ಹೆಣ್ಣು, ಮತ್ತೊಂದು ಗಂಡಿನ ಬದಲು ಮತ್ತೊಂದು ಗಂಡು, ಮತ್ತೊಂದು ಗಂಡು, ಹೀಗೆ ಒಟ್ಟಿಗೆ ಪುರುಷ ಸ್ತ್ರೀ, ಸ್ತ್ರೀ ಪುರುಷ, ಈ ರೀತಿಯಾದಂಥ ಒಂದು ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಒಂದು ವೇಳೆ ಪುರುಷ ಪುರುಷನನ್ನೇ ನೋಡ್ತಾ ಇದ್ರೆ ಅದರಲ್ಲಿ ಹೆಣ್ಣಾತ್ಮ ಇದೆ ಅಂತ ಅರ್ಥ, ಅಥವಾ ಸ್ತ್ರೀ ಸ್ತ್ರೀಯನ್ನೇ ನೋಡ್ತಾ ಇದ್ರೆ ಅದರಲ್ಲಿ ಗಂಡಾತ್ಮ ದೇಹದಲ್ಲಿದೆ ಅಂತ ಅರ್ಥ, ಕಾಮುಕ ಆತ್ಮಗಳು ಇರ್ತವೆ ಅಂತ ಅರ್ಥ. ಈ ರೀತಿಯಾಗಿ ತಿಳಿಬೋದು. ಈ ನಡೆನುಡಿಗಳೆಲ್ಲವೂ ಕೂಡ ಅಸಹಜ ನಡೆನುಡಿಗಳು, ಅಸಹ್ಯಕರ ಹಾನಿಕಾರಕ ನಡೆನುಡಿಗಳಾಗಿರ್ತವೆ. ಅದರಿಂದಾಗಿ ಇಂಥವರನ್ನು ಗಮನಿಸಿದಂಥ ಪಕ್ಷದಲ್ಲಿ ಎಚ್ಚರಿಕೆಯಿಂದ ಇರಿ. ಏಕೆಂದರೆ ಯಾರನ್ನು ಯಾವಾಗ ಯಾವ ರೂಪದಲ್ಲಿ ಟಾರ್ಗೆಟ್ ಮಾಡ್ತಾವೋ ಹೇಳಲಿಕ್ಕೆ ಬರೋದಿಲ್ಲ. ಗ್ರಹಗತಿಗಳು ಯಾರಿಗೆ ಯಾವಾಗ ಹಾಳಾಗಿರುತ್ತೋ, ಏನೇನಾಗ್ತಾರೋ ಅದು ತಿಳಿಲಿಕ್ಕೆ ಬರೋದಿಲ್ಲ. ಅದರಿಂದಾಗಿ ಎಚ್ಚರಿಕೆಯೇ ರಕ್ಷಣೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.